ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸರ್ಸಕ್ಕ. ನಮ್ಮ ಹೊಸ ಕತೆ ಸರ್ಸಕ್ಕನ ಕೂಡು ಕುಟುಂಬ ಕತೆಗೆ ಸ್ವಾಗತ. ಮೊದಲು ಪಾತ್ರದ ಪರಿಚಯ ಮಾಡಿಕೊಡ್ತೀನಿ ರೀ. ಇವ್ರು ನಮ್ಮ ಯಜಮಾನ್ರು ಗೌಡ್ರು.
ಎಲ್ಲರಿಗೂ ನಮಸ್ಕಾರ.
ಸುರೇಶ, ಶೋಭಾ. ಇವನು ನನ್ನ ದೊಡ್ಡ ಮಗ ಸುರೇಶ, ಅವನ ಹೆಂಡತಿ ಶೋಭಾ. ಗಿರೀಶ, ಪೂಜಾ. ಇವ್ ನನ್ನ ಸಣ್ಣ ಮಗ ಗಿರೀಶ, ಅವನ ಹೆಂಡತಿ ಪೂಜಾ. ಇನ್ನು ನನ್ನ ತಮ್ಮ, ತಮ್ಮನ ಹೆಂಡತಿ, ನನ್ನ ಗೆಳತಿರ್ನೆಲ್ಲ ಕತೆಲಿ ಪರಿಚಯ ಮಾಡಿಕೊಡ್ತೀನಿ. ಇವತ್ತಿನ ಕತೆ ಶುರು ಮಾಡುವ ಬನ್ನಿ. ತಟ್ಟೆ ಹಾಕಿಟ್ಟು ಎಷ್ಟೊತ್ತಾಯ್ತು, ಏನು ಮಾಡ್ತಾ ಇದ್ದೀರಾ ರೀ?
ಏ ಆಯ್ತು ಕಣೆ, ಒಂದು ನಿಮಿಷ.
ಅಯ್ಯಯ್ಯಯ್ಯಯ್ಯ, ಏನಾಯ್ತೋ ಏನೋ. ನಮ್ಮಪ್ಪ ಇಷ್ಟೊತ್ತಿಗೆ 4 ಎಕರೆ ಭೂಮಿ ಉಳ್ ಬರ್ತಿದ್ರು. ನೀವೊಂದು ಗಡ್ಡ ಕೆತ್ತೋಕೆ ಎಷ್ಟು ಒದ್ದಾಡ್ತೀರಿ?
ಹಾಂ ಹಾಂ, ಬರ್ತಿದ್ದ ನೋಡು. ನಿಮ್ಮ ಅಪ್ಪನ ಪುರಾಣಕ್ಕೆ ಮಂಗಳ ಹೇಳಿ ತಿಂಡಿ ಹಾಕೊಡು, ಮೊದಲೇ ಟೈಮ್ ಆಗಿದೆ, ನಿಂದೊಂದು ಕಾಟ ಬೇರೆ.
ಹೊತ್ತಾಗಿದೆ ಹೊತ್ತಾಗಿದೆ ಅಂತ ಎಗರಾಡ್ಬೇಡಿ. ಯಾಕೆ ಹೊತ್ತಾಯ್ತು, ಯಾರಿಂದ ಹೊತ್ತಾಯ್ತು, ಒಂದ್ ಸ್ವಲ್ಪ ಯೋಚನೆ ಮಾಡಿ. ಅಯ್ಯಯ್ಯಯ್ಯಯ್ಯಯ್ಯ, ಹಾಗ್ಯಾಕ್ ಬಾಗ್ಲು ಬಡಿತೀರಿ? ಬೆಳಗ್ಗೆ ಹಾಸಿಗೆ ಬಿಟ್ಟು ಏಳೋದು 8 ಗಂಟೆಗೆ, ದಿನನಿತ್ಯ ಕೆಲ್ಸಕ್ಕೆ 1 ಗಂಟೆ. ಹೊತ್ತಾಯ್ತು ಹೊತ್ತಾಯ್ತು ಅಂತ ಎಗರಾಡೋಕೆ 1 ಗಂಟೆ. ದೇವ್ರಿಲ್ಲ ದಿಂಡ್ರಿಲ್ಲ, ಹೊತ್ತಾಯ್ತು ಹೊತ್ತಾಯ್ತು ಅಂತ ಕೂಗೋ ಬದಲು ರಾಮ ಕೃಷ್ಣ ಅಂದಿದ್ರೆ ಒಂದ್ ಸ್ವಲ್ಪ ಪುಣ್ಯನಾದ್ರೂ ಬರ್ತಿತ್ತು.
ಆ ಪುಣ್ಯದ ಫಲದಿಂದ ಮುಂದಿನ ಜನ್ಮದಲ್ಲಾದರೂ ನಗ್ತಾ ನಗ್ತಾ ಇರೋ ಹೆಂಡತಿ ಸಿಗ್ತಿದ್ಲೋ ಏನೋ.
ಏನು ಏನ್ರಿ ಅಂದಿದ್ದು ನೀವು?
ಏನೂ ಅಂದಿಲ್ಲ ಮಾರತಿ, ಬೇಗ ತಿಂಡಿ ಹಾಕೊಡು.
ಏನು ಅಲ್ರಿ, ತಟ್ಟೆ ತುಂಬಾ ಬಡ್ಸಿರೋದು ಕಾಣಿಸ್ತಿಲ್ವೇನೋ? ರೊಟ್ಟಿ, ಪಲ್ಯ, ಮೆಣಸು.
ಹಾಂ ಹಾಂ, ಕಾಣಿಸ್ತು ಕಾಣಿಸ್ತು, ಒಂದು ನಿಮಿಷ ಸುಮ್ಮನೆ ಇರು.
ಅಯ್ಯಯ್ಯಯ್ಯ, ಅಲ್ಲ ಅದೇನ್ ಸ್ನಾನ ಮಾಡಿದ್ರಿ ಅಂತೀನಿ, ಕಿವಿ ಹತ್ರ ಸೋಪೆಲ್ಲ ಹಾಗೆ ಇದೆ ಅಲ್ರಿ. ಒಂದ್ ಹಂಡೆ ಬಿಸ್ನೀರ್ ದಂಡ ದಬಾ ದಬಾ ಅಷ್ಟು ನೀರ್ನ ಬಸ್ಲಿ ಸುರುಗ್ ಬಂದ್ರೋ ಇಲ್ವೋ?
ಇಲ್ಲ, ಕುಡಿದು ಬಂದೆ.
ಹ್ಞೂ, ಅದೊಂದ್ ಬಾಕಿ ಇತ್ತು ನನ್ ಭಾಗ್ಯಕ್ಕೆ, ಕುಡ್ದು ತೂರಾಡ್ಕೊಂಡ್ ಬರ್ರಿ. ಏ ಅದು ಒಂದ್ ನೋಡೇ ಬಿಡ್ತೀನಿ. ಅಯ್ಯಯ್ಯ, ಸಾವ್ಕಾಶ್ರೀ, ಇದ್ಯಾಕ್ ಗಬ ಗಬ ಅಂತ ತಿಂತ ಇದ್ದೀರಿ? ಗಂಟ್ಲಲ್ಲಿ ಸಿಕ್ಕಾಕೊಂಡು ಮತ್ತೇನಾದ್ರೂ ಆಗಿತ್ತು ಗ್ರಾಚಾರ. ಅಯ್ಯಯ್ಯಯ್ಯಯ್ಯ, ಅಲ್ಲೇ ನೀರೈತಲ್ರಿ, ತಗೊಂಡ್ ಕುಡೀರಿ.
ಸಾಕಪ್ಪ ಸಾಕು ಗ್ರಾಚಾರ.
ಮಜ್ಜಿಗೆ.
ಏನು?
ಅಯ್ಯೋ ಮಜ್ಜಿಗೆ ಕಣೆ, ಮಜ್ಜಿಗೆ, ಮಜ್ಜಿಗೆ ಕೊಡೆ ಬೇಗ.
ತೂ ತು ತು ತು, ಯಾಕ್ರಿ ಹೀಗೆ ಹರ್ಚ್ಕೊಳ್ತೀರಾ? ಮಜ್ಜಿಗೆ ಅಂತೆ ಮಜ್ಜಿಗೆ. ಚಾಕು ತಗೊಂಡು ಕುಯ್ಯೋ ಅಂತ ಮೊಸರು ಹಾಕಿದ್ರು ಮಜ್ಜಿಗೆ ಅನ್ನೋದ್ ಬಿಡಲ್ಲ. ಅಭ್ಯಾಸ ಬಲ. ನೀವೇನ್ ಮಾಡ್ತೀರಿ? ಹುಟ್ಟದಾಗಿಂದ ಮೊಸರು ಕಂಡಿದ್ರಲ್ವಾ?
ಅಬ್ಬಾಬಬ್ಬಬ್ಬ, ಏನು ಮಾತಾಡ್ತಾ ಇದೀಯ? ಈ ಮೊಸರು ಚಾಕು ತಗೊಂಡು ಕೊಯ್ಯೋ ಮೊಸರು ಸಂಪಾದಿಸಿರೋದು ನಾನು ಅನ್ನೋದು ಮರಿಬೇಡ.
ಮಾಡ್ತೀರಿ. ಬೆಳಗ್ಗೆ ಚಳಿಲೆದ್ದು ನಿಮಗ್ ಸ್ನಾನಕ್ ನೀರ್ ಕಾಸಿ, ಹೊತ್ತಿಗೆ ಸರಿಯಾಗಿ ಅಡ್ಗೆ ಮಾಡಿ ಬಡ್ಸಿ, ಒಗದ್ ಬಟ್ಟೆ ತೊಡ್ಸಿ, ನಿಮ್ಮನ್ ಶಾಲೆಗ್ ದಬ್ಬದೆ ಇದ್ದಿದ್ರೆ ಇಷ್ಟೊತ್ತಿಗೆ ಕೆಲ್ಸ ಕಳ್ಕೊಂಡ್ ಮನೆಗ್ ಬಂದ್ ಮೂಲೆಲ್ ಕುಂತು ಕಣ್ ಕಣ್ ಬಿಡ್ತಿದ್ರಿ. ಆಗ ಗೊತ್ತಾಗ್ತಿತ್ತು ಮೊಸರು ತಿನ್ನೋದು.
ಹೌದೌದು, ಎಲ್ಲ ನೀನೇ ಮಾಡೋದು. ಸಂಬಳನೂ ನಿಂಗೆ ಕೊಡಬೇಕಿತ್ತು. ಅವ್ರಿಗೆ ಬುದ್ಧಿ ಇಲ್ಲ, ಎಲ್ಲ ಸಂಬಳ ನನಗೆ ಕೊಡ್ತಾ ಇದ್ದಾರೆ.
ಸರೀನ ನೀವ್ ಹೇಳ್ತಾ ಇರೋದು, ಇಲ್ಲ ಅಂದೋರ್ ಯಾರು?
ಅಲ್ಲಿ ಯಾವುದೋ ಒಂದು ಊರಲ್ಲಿ ಒಂದು ಮುದುಕಿ ತನ್ನ ಕೋಳಿ ಕೂಗದೇ ಇದ್ರೆ ಬೆಳಗ್ಗೆನೇ ಆಗಲ್ಲ ಅಂದ್ಲಂತೆ, ಹಾಗೆ ನೀನು.
ಏನು? ಏನ್ರಿ ನೀವ್ ಹೇಳ್ತಾ ಇರೋದು? ಒಂದೇ ಮಾತಿಗೆ ನನ್ನನ್ ಮುದುಕಿ ಅಂತಿದ್ದೀರಾ?
ಇಲ್ಲ, ಇನ್ನೂ ಎಳೇ ಕೂಸು, ನಿಪ್ಪಲ್ ತಂದು ಹಾಲು ಹಾಕಿ ನಿನ್ನ ಬಾಯಿಗೆ ಇಡೋದೊಂದು ಬಾಕಿ.
ಹಾ,
ನನ್ನ ಕೋಟಲ್ಲೇ
ಅಲ್ಲೇ ಬರ್ದಿದ್ದೀನಿ ನೋಡ್ರಿ. ನಾನ್ ಮುದುಕಿ ಆದ್ರೆ ನನ್ಗಿಂತ 5 ವರ್ಷ ದೊಡ್ಡೋರ್ ನೀವು ಅನ್ನೋದನ್ ಮರಿಬೇಡಿ.
ಸಾಕೆ ಸಾಕೆ ಮರತಿ, ಅಪಾರ್ಥ ಮಾಡ್ಕೊಂಡು ಜಗಳ ಆಡಬೇಡ, ಸಾಕು ನಿಲ್ಸು.
ಅಯ್ಯೋ ದೇವ್ರೆ, ಏನ್ರಿ ಅಪಾರ್ಥ ಅಂತಿದ್ದೀರಾ? ನಿಮ್ಮನ್ ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೇನೆ, ಅಷ್ಟು ಬುದ್ಧಿ ಇದೆ ನನ್ಗೆ.
ಅಯ್ಯೋ ದೇವ್ರೆ, ನನ್ನ ಸಾಕ್ಸ್ ಎಲ್ಲೇ?
ಶೂ ಒಳಗೆ ಇರ್ಬೇಕು. ಅಯ್ಯೋ, ದಿಂಬಿನ ಕೆಳಗ್ ಯಾಕೆ ಹುಡುಕ್ತಾ ಇದ್ದೀರಲ್ರಿ? ಏನ್ ಹೇಳ್ಬೇಕು ನಿಮ್ ಬುದ್ಧಿಗೆ?
ದಿಂಬಿನ ಕೆಳಗೆ ಹುಡುಕಿದ್ದು ಪರ್ಸ್ನ, ಸಾಕ್ಸ್ ಅಲ್ಲ.
ಗಡಿಬಿಡಿಲಿ ಸಾಕ್ಸ್ನ ಜೇಬಲ್ಲಿ ಇಟ್ಕೊಂಡು ಪರ್ಸ್ನ ಶೂನಲ್ಲಿ ಹಾಕೊಂಡು ಹೋಗ್ಬೇಡಿ.
ನೀನು ಹೀಗೆ ಕಪ್ಪೆ ಒಟ್ಕೊಡ್ದಂಗೆ ಒಟ್ಕೊಡ್ತಾ ಇದ್ದರೆ ಹಾಗೆ ಮಾಡಿದ್ರು ಇನ್ನೂ ಆಶ್ಚರ್ಯ ಇಲ್ಲ. ನಾನು ಹೋಗ್ತೇನೆ.
ಏನ್ ಕಲ್ತಿದ್ರಿ? ಹೋಗ್ತೇನೆ ಅಂತೆ ಹೋಗ್ತೇನೆ, ಹೋಗ್ ಬರ್ತೀನಿ ಅನ್ನೋಕ್ ಏನ್ ದಾಡಿರಿ ನಿಮ್ಗೆ?
ಹೌದು, ಇಷ್ಟೊತ್ತಿಗೆ ನಮ್ಮ ಮನೆಗೆ ಒಂದು ಕಳ್ಬೇಕು ಬರ್ತಿತ್ತಲ್ಲ, ಏನು ಇಷ್ಟೊತ್ತಾದರೂ ಬರಲಿಲ್ಲ?
ಕಳ್ಬೇಕಾ? ನಮ್ಮನೆಗೆ ಯಾವ ಕಳ್ಬೇಕ್ ಬರ್ತಿತ್ತು ರೀ?
ಅದೇ ಕಣೆ, ನಿನ್ನ ತಮ್ಮ ಅಕ್ಕ ಅನ್ಕಂತ ಬರ್ತಿದ್ನಲ್ಲ ಇಷ್ಟೊತ್ತಿಗೆ, ಅದಕ್ಕೆ ಕೇಳಿದೆ.
ಅಕ್ಕ, ಅಕ್ಕ.
ಅಯ್ಯೋ, ನನ್ ತಮ್ಮ ಬಂದರಿ.
ಥೋ, ಇವನು ಅವನು ನೆನ್ದವ್ರ ಮನದಲ್ಲಿ ಅಂದಂಗೆ ಬಂದೇ ಬಿಟ್ಟ.
ಹೇಗನ್ನಿಸ್ತು ಇವತ್ತಿನ ಕತೆ? ಇಷ್ಟ ಆದ್ರೆ ಲೈಕ್ ಮಾಡಿ. ನಾಳಿನ ಎಪಿಸೋಡ್ನಲ್ಲಿ ನನ್ನ ತಮ್ಮ, ನನ್ನಿಬ್ರು ಸೊಸೆಯಂದಿರು ಬರ್ತಾರೆ. ನಾಳೆ ಕತೆ ಇನ್ನೂ ಚೆನ್ನಾಗಿದೆ. ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.